ಯಪ್ಪ, ಮಳೆನೇ ಸ್ಟಾರ್ಟ್ ಆಯ್ತು. ಸೇಮ್ ಸಿಚುವೇಶನ್ ಫಸ್ಟ್ ಮುತ್ತತ್ತಿಲಿ ವಿಡಿಯೋ ಮಾಡಿದಾಗ ಹಿಂಗೆ ಮಳೆ ಬಂತು. ಸೊ ಇವಾಗೂ ಅಷ್ಟೇ ಜೋರಾಗಿ ಮಳೆನೇ ಸ್ಟಾರ್ಟ್ ಆಯ್ತು. ಇವಾಗ ಮೇಲ್ಗಡೆ ಕುಂತಿರೋದು ನೋಡಿದ್ದೀರಿ ನೋಡಿ, ಟ್ರಾಕ್ಟರ್ ಕೆಳಗಡೆ ಮಳೆ ಬಂತು ಅಂತ ನಮ್ಮ ಪರಿಸ್ಥಿತಿನ. ಮಳೆ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ನಾವು
ಅಲ್ಲಿ ಇಸ್ಕೊಂಡ್ ಕೊಡ್ತಾರ ಕಣ.
Hi everyone, welcome back to Kavya Shivdas Kannada vlog.
Satyabhama Satyabhama ಕೋಪವೇನೆ ನನ್ನಲ್ಲಿ. ಆ.
ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಪ್ಪನಿಗೆ ಹುಷಾರಿರ್ಲಿಲ್ವಲ್ಲ, ಸೊ ಅದಕ್ಕೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಮತ್ತು ಸ್ಟಾರ್ಟ್ ಮಾಡೋಕ್ಕೆ ಯಾಕೋ ಮನಸ್ಸೇ ಇರಲಿಲ್ಲ. ವ್ಲಾಗ್ ಮಾಡಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಏನೇ ಆದರೂ ಅಲ್ವಾ, ನಾವು ಹುಡುಗಿರ್ಗಂತೂ ಅಪ್ತಿರೋ ಅಂದ್ರೆ ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ. ನನಗಂತೂ ನಿಜವಾಗ್ಲೂ ಒಂದು ವಾರ ಯಾಕೋ ಮನಸ್ಸೇ ಸರಿ ಇರಲಿಲ್ಲ, ಫುಲ್ಲು ಬೇಜಾರು, ಏನು ಮಾಡೋಕ್ಕೂ ಮೂಡೇ ಇರಲಿಲ್ಲ. ಸೊ ಅದಕ್ಕೆ ಇವತ್ತು ವ್ಲಾಗ್ ಕಮ್ ಕಮ್ ಬ್ಯಾಕ್ ಆಗಿದ್ದೀನಿ. ಸೊ ಅದೇ ಜೋಶಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ಇವಾಗ ಒಂದು ವೀಕ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕನ್ನು ಕೂಡ ಮುತ್ತತ್ತಿಗೆ ಹೋಗಿದ್ವಿ. ಬಟ್ ಅವಾಗೆಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಸೊ ಇವತ್ತು ಹೋಗ್ತಾ ಇದ್ವಿ. ಸೊ ಮೊನ್ನೆ ಹೋಗಿದ್ದಿದ್ದು ನಾಮಕರಣಕ್ಕೆ. ಸೊ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಇವಾಗ ಹೋಗ್ತಾ ಇರೋದು ಗೀತಕ್ಕ ಅವರು, ಗುಣಕ್ಕ ಅವರೆಲ್ಲ ಸೇರಿ ಮುತ್ತತ್ತಿಲಿ ದೇವ್ರ ಹರಕೆನ ಮಾಡ್ತಿದ್ದಾರೆ. ಸೊ ಅದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾನು, ಅಮ್ಮು, ಶ್ವೇತಾ, ನಮ್ಮಣ್ಣ ಎಲ್ಲರೂ ಕೂಡ ಹೋಗ್ತಾ ಇದ್ವಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರು ಕಾವ್ಯ ಶ್ರೀದಾಸ್ ಕನ್ನಡ ವ್ಲಾಗ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಹಾಯ್.
ಲ್ಯಾಂಡ್ ಲೈನ್ ಇರ್ಬೇಕಣ್ಣ ಇದು ಫೋನ್ ಪಕ್ಕ.
ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ, ನಡಿಯೋ. ಸೊ ಇವಾಗ ದೇವಸ್ಥಾನ ಹತ್ರ ಬಂದ್ವಿ, ರಶ್ ಏನಿಲ್ಲ. ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಹೋಗೋಣ ಅಂತ. ಸೊ ಚೌಟಿ ತಾವ್ ಮಾಡ್ತಿದಾರೋ ಹೊಳೆ ತಾವ್ ಮಾಡ್ತಿದ್ದ ಮಾಡ್ತಿದಾರೋ ಗೊತ್ತಿಲ್ಲ. ಸೊ ಹೊಳೆ ಹತ್ರನೇ ಅಂತ ಅನ್ಸುತ್ತೆ. ಸೊ ನೋಡೋಣ. ಸೊ ಬಂದ್ವಿ, ಬಟ್ ರಶ್ ಏನಿಲ್ಲ, ಆರಾಮಾಗಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಸೊ ಇದು ಜನನೇ ಇಲ್ಲ, ಪೂಜೆ ಮಾಡಿಸ್ಕೊಂಡು ಬರೋದ.
ಬರ್ರಿ ಇಲ್ಲ ಕುತ್ಕೊ. ಸೊ ಹೊಳೆ ಹತ್ರ ಬಂದ್ವಿ. ನಾವು ಬಂದಾಗಂತೂ ನೀರೇ ಇರ್ಲಿಲ್ಲ, ಇವಾಗಂತೂ ಸಿಕ್ಕಾಪಟ್ಟೆ ನೀರು. ಇಲ್ಲೇ ಹೊಳೆ ಹತ್ರನೇ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಕಾಣಿಸ್ತಿದ್ರೆ, ಸೊ ಬನ್ನಿ ಹೋಗೋಣ.
ಅಲ್ಲಿ ಮಾವ ಅಲ್ಲಿ ನಿಂತ ಟವಲ್ ಹಾಕೊಂಡು.
ಎಲ್ಲ ನಿಮ್ಮ ಮಾವ? ಓ ಇಲ್ಲಾರೆ ನಾನು ಆ ಕಡೆ ಇರೋರ್ನ ನೋಡ್ತಾ ಇದ್ದೀನಿ. ಇವಾಗ ಹೋಗ್ಬೇಕು, ನೋಡ್ಬೇಕು. ಇನ್ನ ಅಡ್ಗೆ ಮಾಡಿದಾರೋ ಮಾಡ್ಲಿಲ್ವೋ ಗೊತ್ತಿಲ್ಲ. ಇನ್ನೇನು ಆಲ್ರೆಡಿ ಒಂದ್ ಗಂಟೆ ಆಯ್ತು. ಬನ್ನಿ ಹೋಗೋಣ. ಹೊಳೆ ಅಂತೂ ಸಿಕ್ಕಾಪಟ್ಟೆ ಹರಿತೈತೆ, ಅಂದ್ರೆ ಅಷ್ಟೊಂದೇನಿಲ್ಲ, ಮೀಡಿಯಮ್ ಆಗಿ ಹರಿತೈತೆ. ಬನ್ನಿ ಅಲ್ಲಿದ್ದಾರೆ, ಹೋಗೋಣ. ಉಮ್ಮು ಇಲ್ಲಿ ನಿಂತಿದ್ದಾಳೆ. ಉಮ್ಮು ಎಲ್ಲ ಅಡ್ಗೆ ಮಾಡ್ಬಿಟ್ಟಾ? ಇವಾಗ ಮಟನ್ ಕಟ್ ಮಾಡಿದ್ರಾ? ಸೊ ಇವಾಗ ಬಂದ್ವಿ, ಇವಾಗೆಲ್ಲ ಅಡ್ಗೆ ರೆಡಿ ಮಾಡ್ಕೊತಾವ್ರೆ.
ಸೊ ಬನ್ನಿ ಇವಾಗ ಏನೇನು ಅಡುಗೆ ಮಾಡ್ತಿದ್ದಾರೆ ಅಂತ ನೋಡೋಣ. ಇಲ್ಲಿ ಬೋಟಿ ಫ್ರೈಗೂ ಕೂಡ ರೆಡಿ ಮಾಡ್ಕೊಳ್ತಿದ್ದಾರೆ. ಹಾಗೆ ಒಂದ್ ಸೈಡ್ ಮುದ್ದೆ, ಒಂದ್ ಕಡೆ ಅನ್ನ, ಒಂದ್ ಕಡೆ ಸಾಂಬಾರ್ ಎಲ್ಲಾನು ಕೂಡ ರೆಡಿ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಇನ್ ಮಳೆ ಬೇರೆ ಬರೋ ತರ ಐತೆ, ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಮಾಡ್ಕೊಳ್ತಿದ್ದಾರೆ. ಸೊ ನಮ್ಗೇನು ಕೆಲಸ ಇರಲ್ಲ, ಎಲ್ಲಾನು ಕೂಡ ರೆಡಿ ಆಗಿದೆ. ನಾವು ಹೋಗಿದ್ದೆ ಲೇಟ್ ಆಯ್ತು. ಸೊ ಇನ್ನು ಅಲ್ಲಿ ಮುದ್ದೆ ಅನ್ನ ಎಲ್ಲ ಆಗ್ತಿದೆ. ಹಾಗೇನೆ ಇಲ್ಲಿ ಚಿಕನ್ ಫ್ರೈ ಮತ್ತೆ ಹಾ ರೈಸ್ ಕೂಡ ಆಗಿದೆ. ಇನ್ನು ಮಟನ್ ಸಾಂಬಾರು ಕೂಡ ಇಲ್ಲಿ ಬೇಯ್ತಾ ಐತೆ. ಸೊ ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಈ ರೀತಿ. ಅದ್ರಲ್ಲೂ ಒಲೆ ಮೇಲೆ ಮಾಡ್ತಾ ಇರೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಗ್ಯಾಸ್ ಮೇಲೆ ಮಾಡಿ ತಿನ್ನೋದ್ಕಿಂತ ಈ ರೀತಿ ಒಲೆಲ್ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತಲ್ವಾ. ಸೊ ನೋಡಿ ಮಟನ್ ಸಾಂಬಾರು ಕೂಡ ಇಲ್ಲಿ ರೆಡಿ ಆಗ್ತಿದೆ.
ವಾ, ಅಭಿ ಹತ್ರ ಜ್ಯೂಸ್ ಕಿತ್ಕೊಂಡ್ರ ಅಯ್ಯ. ಅಯ್ಯ ಹೋದ್ರ ಹೋಯ್ತದ ಬಿಡತ್ತಾಗೆ. ಅಭಿ ಅಭಿ ಹತ್ರ ಜ್ಯೂಸ್ ಕಿತ್ಕೊಂಡು ಕೋತೀರಯ್ಯ.
ನಾ ನಾನ್ ಕುಡಿತಿರೋ ಜ್ಯೂಸ. ಇವನ್ ದನಿ ಕುಡಿತಿದ್ದ, ಆದ್ರೆ ಸಾಕು ಅಂದ್ಬಿಟ್ಟು ಈಸ್ಕೊಂಡು ಈಸ್ಕೊಂಡು ಓಲಿ ಬಿಡಿ ಕುಡ್ಕಲಿ.
ಅವತ್ತೇ ನೀರು.
ಇದ್ದೀನಿ.
ಯಪ್ಪ, ಮಳೆನೇ ಸ್ಟಾರ್ಟ್ ಆಯ್ತು. ಸೇಮ್ ಸಿಚುವೇಶನ್ ಫಸ್ಟ್ ಮುತ್ತತ್ತಿಲ್ ವಿಡಿಯೋ ಮಾಡಿದಾಗ ಹಿಂಗೆ ಮಳೆ ಬಂತು. ಸೊ ಇವಾಗೂ ಅಷ್ಟೇ ಜೋರಾಗಿ ಮಳೆನೇ ಸ್ಟಾರ್ಟ್ ಆಯ್ತು. ಇವಾಗ ಇನ್ನೂ ಅಡುಗೆನೂ ಆಗ್ಲಿಲ್ಲ, ಮುದ್ದೆ ಕಟ್ತಾವ್ರೆ. ಸೊ ನೋಡ್ಬೇಕು ಈ ಮಳೆಲಿ ಹೆಂಗ್ ತಿನ್ನೋದೋ ಏನು ಅಂತ. ಸೊ ಇವಾಗ ನೀರ್ ಎತ್ಕೊಂಡು ಹೋಗೋಣ ಅಂತ, ನೀರ್ ತಕೊಂಡ್ ಹೋಗೋಣ ಅಂತ ಬಂದ್ವಿ. ಟ್ರ್ಯಾಕ್ಟರ್ ಮೇಲ್ಗಡೆ ಕುಂತಿರೋದು ನೋಡಿದ್ದೀರಿ ನೋಡಿ, ಟ್ರ್ಯಾಕ್ಟರ್ ಕೆಳಗಡೆ ಮಳೆ ಬಂತು ಅಂತ ನಮ್ಮ ಪರಿಸ್ಥಿತಿನ. ಅಪ್ಪ ಅಪ್ಪ ಫುಲ್ಲು ಮಳೆ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ನಾವು ಟ್ರ್ಯಾಕ್ಟರ್ ಕೆಳಗಡೆ ಬಂದು ಕುಂತಿದ್ವಿ ಅಲ್ಲ, ಟ್ರ್ಯಾಕ್ಟರ್ ಮೇಲೆ ಕುಂತ್ಕೊಂಡ್ರೆ ನಾವು ಬಂದು ಟ್ರ್ಯಾಕ್ಟರ್ ಕೆಳಗಡೆ ಕುಂತಿದ್ವಿ. ಅಪ್ಪ ಹೆವಿ ಮಳೆ. ಯಪ್ಪ ಮಳೆ ಮಳೆ ಮಳೆ. ಏ ದಿಲ್ಲ ಎಲೆ ದಿಲ್ಲ.
ಸೊಳ್ಳೆ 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 ಬಂದ್ಬಿಟ್ಟು ಮಳೆ ಉಸಿಸ್ಬಿಟ್ಟಲ್ಲ.
ಸೊ ಈಗ ತಾನೇ ಮಳೆ ಬರ್ತಿತ್ತು, ನೋಡಿದ್ರೆ ಆಗ್ಲೇ ಬಿಸಿಲು ಸ್ಟಾರ್ಟು. ನೋಡಿ ಎಷ್ಟು ಬಿಸಿಲು ಹೊಡಿತೈತೆ ಯಪ್ಪ, ಇದಂತೂ ಹೆಂಗ್ ಹೆಂಗೆ ಅಂತಾನೆ ಗೊತ್ತಾಗಲ್ಲ. ಎಷ್ಟು ಜೋರಾಗಿ ಬಂದು ಮಳೆ ಹೋಯ್ತು, ಈಗ ನೋಡಿದ್ರೆ ಆಗ್ಲೇ ಬಿಸಿಲು ಸ್ಟಾರ್ಟ್ ಆಯ್ತು. ಸೊ ಇವಾಗ ನೆಕ್ಸ್ಟ್ ಮತ್ತೆ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಮುದ್ದೆ ಕಟ್ಟಕ್ಕೆ.
ನೋಡಿ ಫ್ರೆಂಡ್ಸ್, ಎಲ್ಲ ಮಳೇಲಿ ನೆಂದೋಗಿದ್ದಾರೆ.
ಅಲ್ಲೇ ದಪ್ಪ ಪಪ್ಪ ಕಲ್ಲಿದ್ರೆ ಒತ್ತಿಲ್ಲ.
ಇಲ್ಲಿ ಇವರು ಕೊಯ್ತಿದ್ದವರು
ಟ್ರ್ಯಾಕ್ಟರ್ ಗಂಟೆ ಬೇಕಾದ್ರೆ ಜೋಡಿಸ್ಬಿಡು. ಏಕ ಆ ಚಪ್ಪಲಿ ಯಾವಾರ ಇದ್ರೆ ಎತ್ತಿ ತಗಾಕು.
ಎಲ್ಲ ಇಟ್ಟು ಮುದ್ದೆ ಕಟ್ತಿದ್ದಾರೆ.
ಏ ಏ ಹೋಯ್ತು.
ಯಾಪ ಸೇವಾ.
ಇವರೇ ದೇವ್ರ ಎಲ್ಲಿ ಊಟ ಮಾತ್ರನಾ, ಪಾರ್ಟಿ ಇಲ್ವಾ?
ಏನ್ ಬೇಕು ಹೇಳು ಪಾರ್ಟಿ ಬಾ.
ಎಲ್ಲಿ ಪಾರ್ಟಿ?
ಏನ್ ಬೇಕು ಬಾ, ಆಯ್ತು ಕೊಡ್ತೀನಿ.
ಎಣ್ಣೆ ಪಾರ್ಟಿ.
ಏ
ಇವಳು ನೋಡಿ ಎಣ್ಣೆ ಪಾರ್ಟಿ ಕೇಳಿದ್ರೆ ಐಸ್ ಕ್ರೀಮ್ ಅಂತ ಇವಳಿಗೆ. ಊಟ ಮಾತ್ರ ಇದ್ರೆ ಪಾರ್ಟಿ, ಎಣ್ಣೆನೂ ಇರಬೇಕು.
ಆಯ್ತು ಬನ್ನಿ, ನಿಮ್ಗೆ ಕೊಡ್ತೀನಿ.
ಆಗ್ಲೇ ಪೂಜೆ ಮಾಡ್ತಾ ಕೂತ.
ಭಗವಂತ.
ಗೋವಿಂದ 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 ಗೋವಿಂದ.
ಚಿಕ್ಕಿ ಅಲ್ಲಿ ಇಸ್ಕೊಂಡ್ ಕೊಡ್ತಾರ ಕಣ.
ಅಯ್ಯೋ ಮಳೆ ಬಂದು ಬೇಡ ನಮ್ ಪಜೀತಿ, ಹೆಂಗೋ ಸದ್ಯ ಸ್ವಲ್ಪ ಫ್ರೀನ ಕೊಡ್ತು. ಅಷ್ಟಲ್ಲಿ ಇನ್ನೇನ್ ಮಿಕ್ಕಿದ್ದ ಅಡ್ಗೆ ಎಲ್ಲ ಮಾಡ್ಕೋಬೇಕಿತ್ತು, ಎಲ್ಲಾನು ಕೂಡ ಮಾಡ್ಕೊಂಡು ದೇವ್ರು ಕೂಡ ಮಾಡ್ಕೊಂಡು ನೋಡಿ ಇವಾಗ ಊಟಕ್ಕೆ ಎಲ್ಲರೂ ಕೂಡ ಕುಂತಿದ್ದಾರೆ. ನಾವು ನೆಕ್ಸ್ಟ್ ಕುಂತ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ಅವ್ರು ಕುಂತ್ಕೊಂಡ್ರು, ಜಾಗ ಇರ್ಲಿಲ್ಲ.
ಏನಂದ್ರು ಪಾಪ?
ಸೊ ಇಲ್ಲೇ ಹೊಳೆ ಪಕ್ಕ ಮಾಡಿದ್ರಿಂದ ಅಲ್ಲೇ ಪಕ್ಕದಲ್ಲೇ ಕುಂತ್ಕೊಂಡು ಊಟ ಮಾಡಿದ್ರು.
ಬೇಡ ಪೀಸು ಕೆಳಗೆ ಮಾಡ್ಕೋ. ಆಮೇಲೆ ಮಟನ್ ನೀನ್ ರೋಜ್ನ ನೋಡ್ದ ಕೊಟ್ಟಿರೋದು. ಏ ತಿನ್ನೋ ತಡವಾ ಸಾರ್ ಬರ್ತಾರೆ.
ಮಟನ್ ಸ್ವಲ್ಪ ಹಾಕೋಣ, ಸ್ವಲ್ಪ ಹಾಕಿ, ನಾನು ತಿನ್ನಲ್ಲ. ಹ್ಞೂ
ನನಗೆ ಬಟನ್ ಸರ್ಸೇಸು ದುನಿಗೆ ಕೆಳಕ.
ನಮ್ಗೆ ಯಾಕೆ ಸಾಂಬಾರ್ ಹಾಕ್ಲಿಲ್ವಲ್ಲ ನೀನು?
ಸಾಂಬಾರು ಬೇರೆ ಬಂದದಂತೆ, ಚರ್ಬಿ ಬೇಕೆ?
ಊಟ ಎಲ್ಲ ಅಂತೂ ತುಂಬಾನೇ ಚೆನ್ನಾಗಿತ್ತು. ಮಳೆ ಬಂದಿದ್ರು ಅಷ್ಟೇ ಆ ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ ಅಂತೂ. ಮುತ್ತತ್ತಿಲಿ ಏನೋ ಗೊತ್ತಿಲ್ಲ, ಏನಾದ್ರೂ ಹಿಂಗ್ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಬೇಕಾದ್ರೆ ನಾವು ಹೋದ್ರಂತೂ ಮಳೆ ಪಕ್ಕ. ಹಳೆ ವಿಡಿಯೋದಲ್ಲಿ ಹಿಂಗೆ ಆಗಿತ್ತು, ಮಳೆ ಬಂದು ಬೇಡ ನಮ್ ಪಜೀತಿ ಸೊ ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇನ್ನು ಊಟ ಎಲ್ಲ ಮಾಡ್ಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ.
ಈ ವ್ಲಾಗ್ ನಿಮ್ಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೇನೆ ಈ ವಿಡಿಯೋ ನಿಮ್ಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.